ನಮ್ಮ ಜನಗಳ ಬಳಿ ಒಳ್ಳೆಯದಕ್ಕೆ ಸಮಯವಿಲ್ಲ, ಕೆಟ್ಟದ್ದಕ್ಕೆ ಮಾತ್ರ ಸಾಕಷ್ಟು ಮತ್ತು ಸಿಕ್ಕಾಪಟ್ಟೆ ಸಮಯವಿದೆ. ಕೆಟ್ಟದ್ದನ್ನು ಕೇಳೋದಕ್ಕೆ, ಕೆಟ್ಟದ್ದನ್ನು ನೋಡೋದಕ್ಕೆ, ಕೆಟ್ಟದ್ದನ್ನು ಮಾಡೋದಕ್ಕೆ ಸಮಯ ಇದೆ. ಬನ್ರಪ್ಪ ಆಶ್ರಮಕ್ಕೆ, ಬನ್ರಪ್ಪ ತಪೋವನಕ್ಕೆ, ಬನ್ರಪ್ಪ ಮಠಕ್ಕೆ ಅಂದರೆ ಜನಗಳ ಹತ್ರ ಸಮಯ ಇಲ್ಲ. ಟಿ ವಿನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರೋ ಕೆಟ್ಟದ್ದನ್ನು ನೋಡಿಕೊಂಡಿರೋದಕ್ಕೆ, ಕೇಳಿಕೊಂಡಿರೋದಕ್ಕೆ ಜನಗಳ ಬಳಿ ಸಮಯವೋ ಸಮಯ. ಅದನ್ನು ಬೈದುಕೊಂಡಾದರೂ ಸರಿ, ಅದನ್ನು ಅಂದುಕೊಂಡಾದರೂ ಸರಿ, ಅದನ್ನೇ ನೋಡಿಕೊಂಡಿರುತ್ತಾರೆ. ಮೀಡಿಯಾದಲ್ಲೂ ಅದೇ, ಸೋಷಿಯಲ್ ಮೀಡಿಯಾದಲ್ಲೂ ಅದೇ. ಜನಗಳು ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾಗಳ ಗುಲಾಮರಾಗಿದ್ದಾರೆ, ಅವುಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಇತ್ತೀಚೆಗಂತೂ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಂತೂ ಕಸದ ತೊಟ್ಟಿಗಳಾಗಿ ಬಿಟ್ಟಿವೆ. ಎಲ್ಲರೂ ತಮಗೆ ತಿಳಿದಿದ್ದನ್ನೆಲ್ಲ ತಂದು ಹಾಕುತ್ತಿದ್ದಾರೆ. ಆಧುನಿಕ ತಂತ್ರಜ್ಞಾನವಿದು ಒಳ್ಳೆಯದಕ್ಕಾಗಿ ಬಳಕೆ ಆಗುತ್ತಿಲ್ಲ. ಅವತ್ತಿನ ಜನಗಳು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದು ಅಂದುಕೊಂಡಿದ್ದರು. ಇವತ್ತಿನ ಜನಗಳು ಮೀಡಿಯಾ, ಸೋಷಿಯಲ್ ಮೀಡಿಯಾಗಳು ನರಕಾದಪಿ ಗರೀಯಸಿಯಾಗಿದ್ದರೂ ಅವುಗಳನ್ನೇ ಸ್ವರ್ಗಾದಪಿ ಗರೀಯಸಿ ಎಂದು ಅಂದುಕೊಂಡಿದ್ದಾರೆ. ಹಾಗಂತೆ, ಹೀಗಂತೆ, ಅದಂತೆ, ಇದಂತೆ ಎಂದು ಬೇಡವಾಗಿರುವುದನ್ನೇ ಮೈ ಮೇಲೆ, ಮನಸ್ಸಿನ ಮೇಲೆ ಹೊದ್ದು ಎಳೆದುಕೊಳ್ಳುತ್ತಿದ್ದಾರೆ. ಜನಸಂಖ್ಯೆ ಹೆಚ್ಚಿಕೊಂಡಿದೆ, ಜನಗಳ ಸತ್ವ ಹೆಚ್ಚುತ್ತಿಲ್ಲ. ಒಳ್ಳೆಯದನ್ನು ಮಾಡಿದವರಿಗೆ ಮತ್ತು ಒಳ್ಳೆಯತನಕ್ಕೆ ಬೆಲೆಯೇ ಇಲ್ಲ. ಮೋದಿ ಜನರಿಗೆ ಒಳ್ಳೆಯದನ್ನು ಮಾಡಿದ್ದೇನೆ, ಹಗರಣ ಮುಕ್ತ ಸರ್ಕಾರವನ್ನು ಕೊಟ್ಟಿದ್ದೇನೆ ಎಂಬ ಆ ಭರವಸೆಯಿಂದ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಎಂದಿದ್ದರು. ಪರಿಸ್ಥಿತಿ ಏನಾಯಿತು? ದೋ ಸೌ ಪಾರ್ ಆಗುವುದಕ್ಕೂ ಕಷ್ಟಪಡುವಂತಾಯಿತು. ಫಲಿತಾಂಶ ಬಂದ ದಿನ ಮೋದಿಯ ಕಣ್ಣಂಚಿನಲ್ಲಿ ನೀರು ಮಿಂಚಿಕೊಳ್ಳುವ ಹಾಗಾಯಿತು. ಮೋದಿಯವರ ಆತ್ಮವಿಶ್ವಾಸವೇ ಕುಸಿದು ಹೋಗುವಂಥ ಫಲಿತಾಂಶ ಬಂತು. ಮತ್ತೆ ಎಂದಿನ ಹಾಗೆ ಲೋಕಸಭೆಯಲ್ಲಿ ಗಲಾಟೆ, ಗದ್ದಲ, ಕೂಗಾಟ, ಕಿತ್ತಾಟ ಮಾಡುವಂಥ ಸಂಸದರ ಸಂಖ್ಯೆ ಈ ಮೊದಲು ಒಂದಷ್ಟು ಕಮ್ಮಿ ಇತ್ತು. ಈಗ ಅದು ಇನ್ನಷ್ಟು ಹೆಚ್ಚಾಯಿತು. ಇನ್ನು ಲೋಕಸಭೆಯ ಕಲಾಪಗಳು ಧರ್ಮಕ್ಷೇತ್ರವಾಗಿ ಸುದ್ದಿ ಮಾಡುವುದಕ್ಕಿಂತ ಕುರುಕ್ಷೇತ್ರವಾಗಿಯೇ ಸುದ್ದಿ ಮಾಡೋದು ಹೆಚ್ಚುತ್ತದೆ. ಸದನ ಕದನದಲ್ಲಿ ಸದನ ಕದನದಲ್ಲಿ ಕೆಲವು ಸಂಸದರು ಗಲಾಟೆ ಚೌಡಿಯಾದರೆ ಕೆಲವರು ಮೌನಗೌರಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂದು ಹೇಳಿಕೊಂಡಿದ್ದ ದೇಶವೀಗ ಗ್ಯಾರಂಟಿ ದೇವೋಭವ, ಉಚಿತ ದೇವೋಭವ, ಖಟಾಖಟ್ ದೇವೋಭವ ಎಂದು ಹೇಳಿಕೊಂಡಿದೆ. ಈ ದೇಶದಲ್ಲಿ ಯಾವಾಗಲೂ ಸಾತ್ವಿಕ ಮತ್ತು ಸತ್ವಯುತ ಜನಗಳ ಮತ್ತು ದೇಶಭಕ್ತರ ಧ್ವನಿಯನ್ನು ತುಳಿಯುವುದು ನಡೆದುಕೊಂಡು ಬಂದಿದೆ. ಅವತ್ತು ನಮ್ಮ K S K S Nisar ಅಹ್ಮದ್ರವರು ಕುರಿಗಳು ಸಾರ್ ಕುರಿಗಳು, ನಾವು ನೀವು ಕುರಿಗಳು ಸಾರ್ ಕುರಿಗಳು, ಮಂದೆಯಲ್ಲಿ ಒಂದಾಗಿ ಸ್ವಂತತೆಯೇ ಬಂದಾಗಿ ಅದರ ಬಾಲ ಇದು ಮತ್ತು ಇದರ ಬಾಲ ಅದು ಮೂಸಿ ದನಿ ತಗ್ಗಿಸಿ ತಲೆ ತಗ್ಗಿಸಿ ಅಂಡಲೆಯುವ ನಾವು ನೀವು ಕುರಿಗಳು ಸಾರ್ ಕುರಿಗಳು ಎಂದು ಹೇಳಿದರು. ಈಗಲೂ ಅದು ಹಾಗೇನೆ ಮತ್ತು ಅದಕ್ಕಿಂತಲೂ ಒಂದಷ್ಟು ಹೆಚ್ಚು. ಆಗ ಬರೀ ಕುರಿಗಳು ಸಾರ್ ಕುರಿಗಳು, ಈಗ hundred and hundred and twenty percentage ಕುರಿಗಳು, ಗೊತ್ತು ಗುರಿ ಇಲ್ಲದ ಕುರಿಗಳು, ಗ್ಯಾರಂಟಿ ವಾರಂಟಿಗಳಿಗೆ ಉದುರಿ ಬಿದ್ದು ಉರಿದು ಹೋಗುವ ತರಗೆಲೆಗಳು. ನಮಗೆ ನಿಮ್ಮ ಚಪ್ಪಾಳೆ ಬೇಕಿಲ್ಲ, ನಮಗೆ ನಿಮ್ಮ ಆತ್ಮಾವಲೋಕನದ ಪ್ರಗತಿ ಪತ್ರ, ಪ್ರೋಗ್ರೆಸ್ ರಿಪೋರ್ಟ್ ಬೇಕು. ಒಂದಷ್ಟು ಯೋಚಿಸಿ.